ನಮಸ್ಕಾರ ಕರ್ನಾಟಕ, ನಾವಿವತ್ತು ಬೆಂಗಳೂರಿನ ಬಸವನಗುಡಿಯಲ್ಲಿದ್ದೇವೆ. ವಿಶೇಷವಾಗಿ ಗಣೇಶ ಹಬ್ಬ ಹಿನ್ನೆಲೆಯಿಂದಾಗಿ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಹೇಗೆ ಗಣೇಶ ಕೂರಿಸ್ತೀವೋ ಅದೇ ತರನೇ ಬೆಂಗಳೂರಾದ್ಯಂತ ಹಳ್- ಒಂದು ರಸ್ತೆ ರಸ್ತೆಯಲ್ಲೂ ನಾವು ಗಣೇಶನ ವಿಗ್ರಹ ನೋಡ್ಬೋದು. ಅದೇ ತರ ಬಸವನಗುಡಿ ತುಂಬಾ ಹಳೆ ಏರಿಯಾ, ತುಂಬಾ ಒಂದು ಪಾಶ್ ಏರಿಯಾ, ಅಫಿಷಿಯಲ್ ಏರಿಯಾ ಅಂತಾನೆ ಹೇಳ್ಬೋದು. ಇಲ್ಲಿ ವಿಶೇಷವಾಗಿ the Lalbagh grand, Shri Lalbagh grand ಅಂತ ಒಂದು ಹೋಟೆಲ್ ಇದೆ. ಸೊ ಆಲ್ಮೋಸ್ಟ್ ತುಂಬಾ ವೆರೈಟೀಸ್ ಆಫ್ ಫುಡ್, ಡೆಲಿಷಿಯಸ್, ಚೆನ್ನಾಗಿರುವಂತ ಒಂದು ಹೋಟೆಲ್ ಅಂತಾನೆ ಹೇಳ್ಬೋದು. ನಮ್ಮೊಟ್ಟಿಗೆ ಪ್ರಕಾಶ್ ಅವರು ಇದ್ದಾರೆ, ಮಾಲೀಕರು. ಮಾತಾಡ್ಸೋಣ.
ನಮಸ್ತೆ, ನಮಸ್ತೆ ಸರ್, ನಮಸ್ತೆ. ಆ, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಗಣೇಶ ಹಬ್ಬದ ಎಲ್ಲಕ್ಕೆ ಶುಭಾಶಯಗಳು. ಆ, ಇದು ನಮ್ಮ ಹೋಟೆಲ್ ನಾವು ತೊಗೊಂಡಿದ್ದೆ, ರೀಸೆಂಟಾಗಿ ತೊಗೊಂಡಿದ್ದೆ. ಇಲ್ಲಿ ಇರೋದು ಎಲ್ಲ ಟೋಟಲ್ ಏರಿಯಾ ಬಸವನಗುಡಿ ಇರೋದು ವೆಜ್, ಟೋಟಲ್ ವೆಜಿಟೇರಿಯನ್ನು. ಮತ್ತು ಹಿಂಗೆ ಬ್ರಾಹ್ಮಿನ್ಸ್ ತುಂಬ ಸೀನಿಯರ್ ಸಿಟಿಸನ್ಸ್ ಆಗಿರೋದು ತುಂಬ ಜನ. ನಮ್ಮ ಮೇನ್ ಅಟ್ರಾಕ್ಷನ್ ಅಂತ ನಮ್ಮ ಕಾಫಿ ಕೌಂಟರ್. ಕಾಫಿ ಕೌಂಟರ್ ಅಂತ ಇಲ್ಲಿ ಲಾಲ್ಬಾಗ್ ವೆಜ್ ಗೇಟ್ ಆಪೋಸಿಟ್ ನಮ್ಮ ಅಂಗಡಿ ಇರೋದು. ಅದಕ್ಕೆ ಬೆಳಗ್ಗೆ ಐದು ಗಂಟೆಯಿಂದ ಕಾಫಿ ಸ್ಟಾರ್ಟ್ ಆಗಿ ಆಗ್ತದೆ. ಇದು ಕಾಫಿ ಇಲ್ಲ ಒಂದು ಔಷಧಿ ಥರ ಎಲ್ಲರಿಗೂ ಇದೆ. ಎಲ್ಲ ತುಂಬ ಲೈಕ್ ಮಾಡ್ತಾರೆ. ಮತ್ತು ನಮ್ಮ ಹತ್ರ ಬೇಕಂತ ಒಂದು two hundred types of food varieties ಇದೆ.
ಏನ್ ಸ್ಪೆಷಲ್ ಸರ್ ನಿಮ್ಮಲ್ಲಿ?
ಸ್ಪೆಷಲ್ ಅಂತ ನಮ್ಮ ಸೌತ್ ಊಟ ಇದೆ, ನಾರ್ತ್ ಊಟ ಇದೆ. ಸ್ಪೆಷಲ್ ಆಗಿ ನಾವು ಸರ್ವ್ ಮಾಡ್ತೀವಿ, ನೀಟಾಗಿ ಸ ಪ್ರಿಪೇರ್ ಮಾಡ್ತೀವಿ. ಮತ್ತು ಎಲ್ಲ ಹಬ್ಬಕ್ಕೆ, ಇವಾಗ ರೀಸೆಂಟಾಗಿ ಗಣೇಶ ಹಬ್ಬ ನಡೀತದೆ, ಅದಕ್ಕೆ ನಾವು ಸ್ಪೆಷಲ್ ಊಟ ಮಾಡ್ತಾಯಿದ್ದೀವಿ. ಸ್ಪೆಷಲ್ ಊಟ ಅಂತ ಫುಲ್ ಮೀಲ್ಸ್ ತಾಲಿ ಥರ, ಅದಕ್ಕೆ ಸ್ವಲ್ಪ ಮಹಾರಾಷ್ಟ್ರಿಯನ್ ಟಚ್,
ಪಂಜಾಬಿ.
ಪೂರನ್ ಪೋಲಿ ಪೂರನ್ ಪೋಲಿ ಮತ್ತು ಅದಕ್ಕೆ ಆ, ಮೋದಕ್, ಲಾಡು, ಆ ಥರ ಸ್ವೀಟ್ಸ್ ಸ್ವಲ್ಪ ಮಾಡಿಬಿಟ್ಟು ಅದೇ ಕೊಡ್ತಾ ಇದ್ದೀವಿ. ಆ ಥರ ನಮ್ಮದು.
ಓಕೆ ಸರ್, ಇವಾಗ ಏನ್ ಜಾಸ್ತಿ ಕಸ್ಟಮರ್ಸ್ ಯಾವ್ದು ಜಾಸ್ತಿ ಲೈಕ್ ಮಾಡ್ತಾರೆ ನಿಮ್ಮ ಹೋಟೆಲ್ ಅಲ್ಲಿ?
ಜಾಸ್ತಿ ಲೈಕ್ ಮಾಡೋದು ಸರ್, ಮೇನ್ ಇಲ್ಲಿ ಮೇನ್ ಸೌತ್ ಇಂಡಿಯನ್ ಕ್ರೌಡ್ ಇದ್ದರೆ ಮೇನ್ ಊಟ, ಸೌತ್ ಊಟ, ಸೌತ್ ಚೆನ್ನಾಗಿ ಊಟ ಕೊಡ್ತೀವಿ.
ಓಕೆ
ಅದು ಮೇನ್ ಲೈಕ್ ಮಾಡೋದು ನಮ್ಮದು.
ಓಕೆ, ಪಾರ್ಟಿ ಹಾಲ್ ಕೂಡ ಇದೆ.
ಪಾರ್ಟಿ ಹಾಲ್ ನಮ್ಮದು ಫಸ್ಟ್ ಫ್ಲೋರ್ ಇದೆ. ಮೆನ್ಯೂ ಎರಡು ಫ್ಲೋರ್ ನಾವು ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಅದಕ್ಕೆ ಒಂದು ಒಂದು ತಿಂಗಳು ಆಗತ್ತೆ, ಅದು ಎರಡು ಪಾರ್ಟಿ ಹಾಲ್ ರೆಡಿ ಆಗ್ತದೆ.
ನೆಕ್ಸ್ಟ್ ಸರ್, ಏನ್ ಹೇಳಿಕ್ ಇಷ್ಟಪಡ್ತೀರಾ ಗ್ರಾಹಕರಿಗೆ ಮತ್ತೆ ಇದೆಲ್ಲ ಪ್ರೈಸಸ್ ಎಲ್ಲ?
ಗ್ರಾಹಕರಿಗೆ ಎಲ್ಲ ಬನ್ನಿ, ಆರಾಮಾಗಿ ಬನ್ನಿ, ಇಲ್ಲ ಆರಾಮಾಗಿ ಕೂತ್ಕೊಳ್ಳೋ, ಕಾಫಿ ಕುಡೀರಿ, ನಿಮ್ಮ ಆರಾಮಾಗಿ ಏನು ಬೇಕೋ ರಿವ್ಯೂ ಮಾಡಿ. ನಿಮ್ಮ ಹಿಂಗೆ ಊಟ ಇದೆ, ಏನು ಇಂಪ್ರೂವ್ ಮಾಡಬೇಕು, ಇಲ್ಲಾಂತ ಚೆನ್ನಾಗಿ ಇಷ್ಟ ಮಾಡಿದ್ದೀರಾ, ಆ ಥರ ನೀವು ಹೇಳಿ ನಮ್ಗೆ.
ಲಾಲ್ಬಾಗ್ ವೆಸ್ಟ್ ಗೇಟ್ ಆಪೋಸಿಟ್ ಅಲ್ಲೇ ಇರುವಂತ ಈ ಒಂದು ಹೋಟೆಲ್ ತುಂಬಾ ಶುಚಿ ರುಚಿಗೆ ಹೆಸರುವಾಸಿಯಾಗಿದೆ. ಸ್ಥಳೀಯವಾಗಿ ಆಲ್ಮೋಸ್ಟ್ ಮಾರ್ನಿಂಗ್ ಟೈಮ್ ಅಲ್ಲಿ ಹಲವಾರು ಒಂದು ಸೀನಿಯರ್ ಸಿಟಿಸನ್ಸ್ ಎಲ್ಲರೂ ಬಂದು ಇಲ್ಲಿ ಒಂದು ಕಾಫಿ ಸವಿತಾರೆ. ಅದಾದ ನಂತರ ಬೆಳಗ್ಗೆ ಟಿಫನ್, ಇಡ್ಲಿ ವಡೆ, ರವೆ ಇಡ್ಲಿ, ಪೂರಿ, ಸಾಗು, ಆಮೇಲೆ ನಿಮ್ಗೆ dosa items, varieties of dosa items ಸಿಗುತ್ತೆ ಇಲ್ಲಿ. ಮಸಾಲೆ ದೋಸೆ, ಪ್ಲೇನ್ ದೋಸೆ, ಆನಿಯನ್ ದೋಸೆ, ಎಲ್ಲಾ ತರ ದೋಸೆ ಸಿಗುತ್ತೆ. ಆಮೇಲೆ ನಿಮ್ಗೆ ಈವ್ನಿಂಗ್ ಟೈಮ್ ಬಂದ್ರೆ ಗೋಬಿ ಸ್ನಾಕ್ಸ್ ಎಲ್ಲ ಸಿಗುತ್ತೆ, ಐಸ್ ಕ್ರೀಮ್ಸ್ ಇದೆ. ಸೊ ಎಲ್ಲಾ ತರ varieties of collections, varieties of food item, North Indian, South Indian, Chinese, continental ಎಲ್ಲಾ ಫುಡ್ ನೀವು ಇಲ್ಲಿ Availability ಇದೆ.
Pure veg.
ಪ್ಯೂರ್ ವೆಜಿಟೇರಿಯನ್, ಶುಚಿ ರುಚಿಗೆ ಒಂದು ಆದ್ಯತೆ ನೀಡಿ ಈ ಒಂದು ಸ್ಥಳೀಯವಾಗಿ ತುಂಬಾ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ ಅಂತಾನೆ ಹೇಳ್ಬೋದು. ಇದು ಪ್ರಕಾಶ್ ಅವರ ಒಂದು ಮಾತು. ಹೋಟೆಲ್ ಉದ್ಯಮ ಸುಮಾರು ದಶಕಗಟ್ಲೆಯಿಂದ ಆಲ್ಮೋಸ್ಟ್ ಹೋಟೆಲ್ ಉದ್ಯಮದಲ್ಲಿ ತೊಡಗಿಸ್ಕೊಂಡಿರುವಂತಹ ಹಲವಾರು ಮಹನೀಯರಿದ್ದಾರೆ. ವಿಶೇಷವಾಗಿ ಈ ಒಂದು ಸೇವೆಯಲ್ಲಿ ಸಲ್ಲಿಸ್ಬೇಕಂದ್ರೆ ನಮ್ಮ ಉಡುಪಿ ಭಾಗದವರು, ನಮ್ಮ ಬೆಂಗಳೂರವರು, ಮತ್ತೆ ಸ್ಥಳೀಯವಾಗಿ ಉಡುಪಿ ಭಟ್ರು ಜಾಸ್ತಿ ಫೇಮಸ್ ಬೆಂಗಳೂರಲ್ಲಿ ಎಲ್ಲೇ ಹೋದ್ರು. ಅದೇ ತರನೇ ಒಂದು ಶ್ಲೋಕನೂ ಇದೆ, ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಅಂತ. ಯಾರು ಊಟ ಹಾಕಿದಾರೋ ಇಲ್ಲಿವರೆಗೂ, ಯಾರು ಅನ್ನ ಹಾಕಿದಾರೋ ಅವ್ರಿಗೆ ಯಾವುದೇ ತರನು ಒಂದು ಅನ್ನ ಅನ್ನದಾತ ಸುಖೀಭವ ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ಹೋಟೆಲ್ ಉದ್ಯಮದಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿರುವಂತ ಎಲ್ಲ ಉದ್ಯಮಿದಾರರಿಗೂ ನಾವು ಶುಭಾಶಯ ತಿಳಿಸ್ತೀವಿ. ಇವತ್ತು ನಾವು ವಿಶೇಷವಾಗಿ ಲಾಲ್ಬಾಗ್ ವೆಸ್ಟ್ ಗೇಟ್ ಅಲ್ಲಿ, ಅಪೋಸಿಟ್ ವೆಸ್ಟ್ ಗೇಟ್, ನಾವು ಲಾಲ್ಬಾಗ್ ಶ್ರೀ ಲಾಲ್ಬಾಗ್ ಗ್ರ್ಯಾಂಡ್ಗೆ ಬಂದಿದ್ವಿ. ನೋಡ್ಬೋದು ನೀವು ಹೋಟೆಲ್ ಆವರಣ ಹೇಗಿದೆ ಅಂತ. ಸೊ ಇಲ್ಲಿ ಎಂಟ್ರೆನ್ಸ್, ಕೂತ್ಕೊಳ್ಳಕ್ಕೆ ಜಾಗ ಇರುತ್ತೆ. ಮೆನುನ ಇಲ್ಲಿ ಪ್ರಿಪೇರ್ ಮಾಡಿ ಇಡ್ತಾರೆ. ಸೊ ನೀವು ನೋಡ್ಬೋದು, ಪಾವ್ ಭಾಜಿ ತುಂಬಾ ಫೇಮಸ್, ಪಾವ್ ಭಾಜಿ ತುಂಬಾ ಫೇಮಸ್ ಇದೆ ಇಲ್ಲಿ. ಹೇಗೆ ಮುಂಬೈಯಲ್ಲಿ ಮಾಡ್ತಾರೋ ಅದೇ ತರ ವೆರೈಟೀಸ್ ನಿಮ್ಗೆ ಸಿಗತ್ತೆ. ಆಮೇಲೆ ನಿಮ್ಗೆ ಇದೇನಿದು ಮಸಾಲಾ ಕುಲ್ಚಾ, ಮಸಾಲಾ ಕುಲ್ಚಾ ಆಗಿರ್ಬೋದು, ಆಲೂ ಪರೋಟ ಆಗಿರ್ಬೋದು, ಪರೋಟಾಸ್ ಸಿಗತ್ತೆ ನಿಮ್ಗೆ. ಆ, ಮತ್ತೆ ರೋಟಿ ಸಿಗತ್ತೆ, ರೋಟಿ ಕರಿ ಸಿಗತ್ತೆ, ತುಂಬಾ ವಿಶೇಷ ಅದು. ಆಮೇಲೆ ಫ್ರೈಡ್ ರೈಸು, ಗೀ ರೈಸು. ಏನು ವಿಶೇಷವಾಗಿ ಗಣೇಶ ಹಬ್ಬಕ್ಕೆ ಎಲ್ಲರೂ ಒಂದು ಹಳ್ಳಿ ಮನೆ ಈ ತರ ಕದಂಬ ಇಲ್ಲೆಲ್ಲ ಹೋಗ್ತಾ ಇರ್ತಾರೆ. ಅದೇ ತರನೇ ನೀವು ಜಯನಗರ್ ಸೈಡು ಮತ್ತೆ ಇಲ್ಲಿ ಲಾಲ್ಬಾಗ್ ಸೈಡು, ಬಸವನಗುಡಿ ಸೈಡ್ ಇದ್ರೆ ಶ್ರೀ ಲಾಲ್ಬಾಗ್ ಗ್ರ್ಯಾಂಡ್ಗೆ ಬರ್ಬೋದು. ಹಬ್ಬದ ಊಟ ಸವಿಲಿಕ್ಕೆ ತುಂಬಾ ಸ್ಪೆಷಲ್ ಆಗಿರುತ್ತೆ. ಅಫೋರ್ಡಬಲ್ ಪ್ರೈಸಸ್ ಅಲ್ಲಿ ನಿಮ್ಗೆ ಒಳ್ಳೆ ಊಟ, ಗುಣಮಟ್ಟ, ಶುಚಿ ರುಚಿ ಅನ್ನೋ ಒಂದು ಇದಿರುತ್ತೆ. ಬರ್ಬೋದು, ನೀವು ನೋಡ್ಬೋದು ಒಳಗಡೆ ಹೆಂಗಿದೆ ಅಂತ. ಸೊ ನೋಡಿ, ಇದು ಸ್ನಾಕ್ಸ್ ಇಂದ.
ಏನ್ ತಿಂದ್ರಿ, ಏನ್ ಚೆನ್ನಾಗಿದೆ ಹೇಳಿ?
ಇವಾಗ ನಾವು ಊಟ ತಿಂದ್ವಿ, ಫುಲ್ ಮೀಲ್ಸು ಸೂಪರ್ ಆಗಿದೆ, ಚೆನ್ನಾಗಿದೆ. ನಾವು ಫಸ್ಟ್ ಟೈಮ್ ಬಂದಿದ್ದು ಇಲ್ಲಿಗೆ, ಸೂಪರ್ ಆಗಿತ್ತು. ಎಲ್ಲ ವೆರೈಟಿ ವೆರೈಟಿ ಎಲ್ಲ ಕೊಟ್ಟಿದ್ರು, ಎಲ್ಲ ಹೊಟ್ಟೆ ತುಂಬಿತು ಇವಾಗ.
ಊಟ ತುಂಬಾ ಟೇಸ್ಟ್ ಟೇಸ್ಟ್ಫುಲ್ ಆಗಿದೆ.
ಹಾಂ, ಎಲ್ಲ ಎಲ್ಲ ಫುಲ್ ಫುಲ್ ಖುಷಿ ಆಯಿತು ನಮಗೆ ಇವಾಗ ಬಂದಿದ್ದು, ಫಸ್ಟ್ ಟೈಮ್ ಬಂದಿದ್ದು ನಾವು ಈ ಹೋಟ್ಲ್ಗೆ.
Very nice.
ಓಕೆ.
ಸೌತ್ ಸೌತ್ ಮೀಲ್ಸ್ ತಗೊಂಡೆ, ಆ, ಚೆನ್ನಾಗಿದೆ.
ಏನೇನು ವೆರೈಟಿ ಸರ್, ಏನೇನು?
ಒಂದು ಹೋಳಿಗೆ ಹಾಕಿದ್ರು, ಹೋಳಿಗೆ ಇತ್ತು, ಅನ್ನ, ರಸಮ್ಮು, ಸಾಂಬಾರು, ರೊಟ್ಟಿ.
ಪಾಯಸ ಆಗಿದೆ ಸರ್ ಟೇಸ್ಟ್?
ಪಾಯಸ ಇನ್ನೂ ಟೇಸ್ಟ್ ಮಾಡಲಿಲ್ಲ.
ಗಣೇಶ ಹಬ್ಬ ವಿಶೇಷತೆ ಇದು?
ಇಲ್ಲ, ಇದು ಹೋಳಿಗೆ ಕೊಟ್ಟಿದ್ರು, ಚೆನ್ನಾಗಿತ್ತು, ಟೇಸ್ಟ್ ಇತ್ತು.
ಹೋಟೆಲ್ಸ್ ಗಳಲ್ಲಿ ನೀವು ಪ್ಲಾಸ್ಟಿಕ್ಸ್ ನ ನೀವು ನೋಡ್ಬೋದು, ಪ್ಲಾಸ್ಟಿಕ್ ಬಳಸ್ತಾರೆ. ಸೊ ಫುಡ್ ಐಟಮ್ಸ್ ಅಷ್ಟೇ ಪ್ಲಾಸ್ಟಿಕ್ ಪ್ಲೇಟ್ ಗಳಲ್ಲೆಲ್ಲ ಕೊಡ್ತಾರೆ, ಅದು ಆರೋಗ್ಯಕ್ಕೆ ಹಾನಿಕಾರಕ. ಆಲ್ಮೋಸ್ಟ್ ಪ್ಲಾಸ್ಟಿಕ್ ನಿಷೇಧ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಪ್ಲಾಸ್ಟಿಕ್ ಬಳಕೆ ಆಗ್ಬಾರ್ದು. ಜನರಲ್ ಆಗಿ ಇಲ್ಲಿ ಈ ತರ ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಾರೆ. ಒಂದು ಬಾಳೆ ಎಲೆಯಲ್ಲಿ ಒಂದು ಸ್ಟೀಲಿನ ಬಾಳೆ ಎಲೆ ಹಾಕಿ ಕೊಡ್ಬೇಕು ಎಲ್ಲಾ ಕಡೆನೂ. ಅದು ಸಣ್ಣ ಹೋಟೆಲ್ ಆಗಿರ್ಲಿ, ದೊಡ್ಡ ಹೋಟೆಲ್ ಆಗಿರ್ಲಿ, ಯಾವುದೇ ಒಂದು ಹೋಟೆಲ್ ಆದ್ರೂ ಸಹ ಅದು ಒಂದು ಬಾಳೆ ಎಲೆ ಇರ್ಲೇಬೇಕಾಗತ್ತೆ. ಇಲ್ಲ ಅಂದ್ರೆ ಆಲ್ಮೋಸ್ಟ್ ಸರ್ಕಾರದ ವತಿಯಿಂದನೂ ಅದೊಂದು ಆದೇಶ ಇದೆ, ಪ್ಲಾಸ್ಟಿಕ್ ಎಲ್ಲೂ ಬಳಸಬಾರ್ದು ಅಂತ ನಿಟ್ಟಿನಲ್ಲಿ. ಯಾಕಂದ್ರೆ ಪ್ಲಾಸ್ಟಿಕ್ ಆರೋಗ್ಯಕ್ಕೆ ಹಾನಿಕಾರಕ. ಸೊ ಆ ನಿಟ್ಟಿನಲ್ಲಿ ಜಾಸ್ತಿ ಪ್ಲಾಸ್ಟಿಕ್ ನ ಬಳಸಬೇಡಿ, ಬಳಸದಲೆ ಸೊ ಶುಚಿ ರುಚಿ ಮತ್ತೆ ಹೆಚ್ಚಿನ ಒಂದು ಗುಣಮಟ್ಟ, ಗುಣಮಟ್ಟಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡುವಂತ ಹೋಟೆಲ್ಗಳಿಗೆ ಭೇಟಿ ಮಾಡಿ. ಮತ್ತೆ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾದ ಒಂದು ಸರ್ವಿಸ್ ಓರಿಯೆಂಟೆಡ್ ಇರುತ್ತೆ. From which place like?
Actually, I am from Himachal Pradesh.
Very nice.
So we are working here nearby. Our office is there.
So you come regularly to this hotel?
Yeah, almost regularly we come.
So what do you like?
Mostly I like here tea and uh, masala dosa. Uh, morning sometime I eat here uh, idli and dosa.
So you are the regular customer of this hotel?
Yeah, kind of, you can say.
Past how many months?
Uh, so it's somewhere around uh, seven, eight months.
Very nice.
Hi.
What do you like here, ma'am?
I like the coffee here. Coffee even, yeah, yeah.
So how is the tea or coffee? What do you
The coffee is good. We come here like for quite a few months. Our office is right here, so we are a regular customer. So generally even the charts are nice. So
ಇಲ್ಲಿ ಲೈಕ್ ಅಂದ್ರೆ ಜಸ್ಟ್ ಲೈಕ್ ನಾವು ಈಗ ಪಾವ್ ಬಜ್ಜಿ ತಿಂದಿದ್ದೀನಿ.
ಪಾವ್ ಬಜ್ಜಿ ತಿಂತೀರಾ ನಿಮ್ಗೆ?
ಹೌದು, ಸೊ ಆ ಟೇಸ್ಟ್ ಇದೆ ನಾರ್ತ್ ನಾರ್ತ್ ಇಂಡಿಯಾ ಥರ.
Regular ಆಗಿ ಬರ್ತೀರಾ
ಹೌದು ಹೌದು.
ಹೇಳಿ ಸರ್.
ಹಾಂ, ಪಾವ್ ಭಾಜಿ ತುಂಬ ಒಳ್ಳೆ ಟೇಸ್ಟ್ ಇತ್ತು.
ಮುಂಬೈ ತರ ಮಾಡ್ತಾರಾ ಇಲ್ಲಿ?
हाँ, करेक्ट. ನಾವು ಈಗ ಜಸ್ಟ್ ಲೈಕ್ ಟೇಸ್ಟ್ ನಾವು ನೋಡಿದೆ ಅಂದರೆ ಫೀಲಿಂಗ್ ಬೈ ಮುಂಬೈ. हाँ, मतलब अच्छा है टेस्ट. फिर हम लोग कॉफ़ी पिए, वो भी ठीक था. दो तीन दिन पहले आके डोसा खाए थे, तो वो भी बहुत अच्छा टेस्ट था. तो एक्चुअली क्या है, वो नॉर्थ और साउथ का जो वो कम्युनिकेशन है ना, वो दोनों यहाँ पे आपको मिलेगा.
ಪಾಸ್ಟ್ ಒಂದು ಒನ್ ವೀಕಿಂದ ಬರ್ತಾ ಇದೀವಿ. ಇವತ್ತು ಸದ್ಯಕ್ಕೆ ಇವತ್ತು ಪಾವ್ ಭಾಜಿ ಮತ್ತು ಕಾಫಿ ಕುಡಿದ್ವಿ. ನಿನ್ನೆ ಇದು ಮಸಾಲೆ ದೋಸೆ ಎಲ್ಲ ತಿಂದಿದ್ವಿ. ಸೌತ್ ಮತ್ತು ನಾರ್ತ್ ಎರಡು ಒಳ್ಳೆ ಕಾಂಬಿನೇಷನ್ ಐತೆ, ಎಲ್ಲ ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡ್ತಾರೆ ಊಟ.